ನಾಯಕರ ಗದ್ದಲ ಜೋರಾಗಿದೆ. ದ್ವೇಷ ಭಾಷಣ ತಡೆ ವಿಧೇಯಕ ಅಂಗೀಕಾರ ಆಗಿರುವುದಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿಮತದ ಮೂಲಕ ವಿಧೇಯಕಕ್ಕೆ ಅಸ್ತು ಹೇಳಲಾಗಿದೆ. ಯಾವುದೇ ರೀತಿಯಲ್ಲಿ ಚರ್ಚಿಸದೆ ಬಿಲ್ ಅಂಗೀಕಾರ ಮಾಡಿದ್ದಕ್ಕೆ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ವಿಧೇಯಕದ ಪ್ರತಿಯನ್ನ ಹರಿದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಹೋಗೋಣ, ವಿಪಕ್ಷಗಳನ್ನ ಮಟ್ಟ ಹಾಕಲು ಕಾನೂನು ಅಂತ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ಗಮನಿಸಬೇಕು, ಈ ಎಲ್ಲ ಮಾಹಿತಿಯನ್ನ ವಿಧೇಯಕ ಮರುಪರಿಶೀಲನೆಗೆ ಬಿಜೆಪಿ ಒತ್ತಾಯ ಮಾಡಿದೆ. ಈಗಾಗಲೇ ವಿಧಾನಸಭೆಯಲ್ಲಿ ಇದು ಮಂಡನೆ ಆಗಿದೆ, ಇನ್ನು ವಿಧಾನ ಪರಿಷತ್ನಲ್ಲಿ ಮಂಡನೆ ಆಗಬೇಕಾಗಿದೆ. ಅಲ್ಲಿಯೂ ಕೂಡ ಇದೇ ರೀತಿಯಲ್ಲಿ ಆಗತ್ತಾ ಅಥವಾ ಇಲ್ವಾ, ಏನು ಎತ್ತ ಅನ್ನೋದರ ಬಗ್ಗೆ ಗಮನಿಸ್ತಾ ಹೋಗ್ಬೇಕಾಗುತ್ತೆ. ವಿಧಾನಸಭೆಯ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಆ ಪ್ರತಿಯನ್ನ ಹರಿದು ಬಿಸಾಕಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ವಿಪಕ್ಷಗಳ ಆಕ್ಷೇಪಗಳ ನಡುವೆಯೂ ಕೂಡ ದ್ವೇಷ ಭಾಷಣ ಮಸೂದೆಗೆ ಕಾಂಗ್ರೆಸ್ ಸರ್ಕಾರ ಅಂಗೀಕಾರ ಧ್ವನಿಮತದ ಮೂಲಕ ಮಾಡಿದೆ ಅನ್ನುವುದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ವಿಧಾನಸಭೆಯಲ್ಲಿ ಹೇಗೋ ಆಯಿತು, ಆದರೆ ವಿಧಾನ ಪರಿಷತ್ನಲ್ಲಿ ಕೂಡ ಈ ಒಂದು ಮಸೂದೆ ಅಂಗೀಕಾರ ಆಗಬೇಕಾಗತ್ತೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಂಡನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಂಗೀಕಾರಕ್ಕೆ ಬಿಜೆಪಿಯ ನಾಯಕರು ಒಪ್ಪದೇ ಇರುವಂತಹ ಸಂದರ್ಭದಲ್ಲಿ ಧ್ವನಿಮತಕ್ಕೆ ಹೋಗಲಾಗುತ್ತೆ. ಧ್ವನಿಮತ ಮಾಡುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರು ಹೆಚ್ಚಿರುವಂತಹ ಕಾರಣ ಎಲ್ಲರೂ ಕೂಡ ಜೋರಾಗಿ ಹೇಳ್ತಾರೆ ನಾವು ಒಪ್ಪಿದ್ದೇವೆ ಅನ್ನೋದಾಗಿ. ಹಾಗಾಗಿ ಬಿಜೆಪಿಗೆ ಅಲ್ಲಿ ಧ್ವನಿಮತದಲ್ಲಿ ಹಿನ್ನಡೆ ಆಗುತ್ತೆ ವಿಧಾನಸಭೆಯಲ್ಲಿ. ಮುಂದುವರಿದ ಏನು ಹೆಚ್ಚಿಗೆ ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಸದನದಲ್ಲಿ ದ್ವೇಷ ಭಾಷಣ ತಡೆ ವಿಧೇಯಕಕ್ಕೆ ವಾರ್ ಕೂಡ ಆಗಿದೆ. ವಿಧಾನಸಭೆಯಲ್ಲಿ ಕೈಕಮಲ ನಾಯಕರ ಕೋಲಾಹಲ ಜೋರಾಗಿದೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯ ಮಸೂದೆ ಅನ್ನೋದಾಗಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ಈ ಮಸೂದೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರೋದು. ತುರ್ತು ಪರಿಸ್ಥಿತಿ ತಂದವರಿಂದ ಇನ್ನೇನ್ ನಿರೀಕ್ಷಿಸುವುದಕ್ಕೆ ಸಾಧ್ಯ ಇದೆ ಅನ್ನುವುದಾಗಿಯೂ ಕೂಡ ಹೇಳಿದ್ದಾರೆ. ಗ್ರಂಥಗಳ ದ್ವೇಷ ಮಾತು ಉಲ್ಲೇಖಿಸಿದ್ರೂ ಕೂಡ ಅನ್ವಯನ ಇದು ಪರಮೇಶ್ವರ್ಗೆ ಬಿಜೆಪಿ ಶಾಸಕ, ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಕಾರ್ಕಳ ಪ್ರಶ್ನೆ ಮಾಡಿದ್ದಾರೆ. ಸೊ ಈ ತರದ ಬೆಳವಣಿಗೆಗಳೆಲ್ಲವೂ ಕೂಡ ಅಧಿವೇಶನದ ವೇಳೆ ನಡೆದಿರೋದು. ಮಸೂದೆಗೆ ಮಸೂದೆಯನ್ನ ಮಂಡಿಸೋದಕ್ಕೆ ಸ್ಪೀಕರ್ ಅವರು ಅದನ್ನ ಏನು ಅಂಗೀಕಾರಕ್ಕೆ ಒಪ್ಪುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಂಗೀಕಾರ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಪ್ರಸಂಗ ನಡೆದಿರುವುದನ್ನ ನಾವು ಗಮನಿಸ್ತಾ ಇದ್ದೀವಿ.
ಮುಂದುವರಿದು ಇದಕ್ಕೆ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಈ ಬಿಲ್ನಿಂದ ಪತ್ರಕರ್ತರು ನೆಮ್ಮದಿಯಾಗಿರಲ್ಲ. ಅಬ್ಬಬ್ಬಾ, ಪತ್ರಕರ್ತರ ಮೇಲೆ ಕಾಳಜಿ ಬಿಜೆಪಿ ಅವರಿಂದ. ಕರಾವಳಿಯಲ್ಲಿ ಬೆಂಕಿ ಹಚ್ಚಿದವರು ನೀವು ಅಂತ ಹೇಳ್ತೀರಾ, ಬಿಜೆಪಿಗರು ಬೆಂಕಿ ಹಚ್ಚೋರು ಅಂತ ಭೈರತಿ ಸುರೇಶ್. ನಗರಾಭಿವೃದ್ಧಿ ಇಲಾಖೆ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಅವರು ಈ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮಾತುಕತೆ, ಜಟಾಪಟಿ ಎಲ್ಲವೂ ಕೂಡ ವಿಧಾನಸಭೆಯಲ್ಲಿ ಆಗ್ತಿರುವಂತಹ ಸಂದರ್ಭದಲ್ಲಿ ಬಿಜೆಪಿಗರು ಬೆಂಕಿ ಹಚ್ಚೋರು ಅನ್ನೋದಾಗಿ ಭೈರತಿ ಸುರೇಶ್ ಹೇಳ್ತಾರೆ. ಭೈರತಿ ಸುರೇಶ್ ಅವರ ಹೇಳಿಕೆಗೆ ಬಿಜೆಪಿಯ ನಾಯಕರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ, ಎಲ್ಲ ನಾಯಕರು, ಅದರಲ್ಲೂ ಕೂಡ ಕರಾವಳಿ ಭಾಗದ ಎಲ್ಲಾ ಶಾಸಕರು, ಭರತ್ ಶೆಟ್ಟಿ ಸೇರಿದಂತೆ ಗುರುರಾಜ್ ಶೆಟ್ಟಿ ಗಂಟಿಹೊಳೆ, ಆ ಭಾಗದಲ್ಲಿ ಅರವಿಂದ್ ಬೆಲ್ಲದ್, ಹಿರಿಯ ಬಿಜೆಪಿಯ ನಾಯಕರಾಗಿರುವಂತಹ ಬಿ ಸುರೇಶ್ ಅವರಿಗೂ ಎಲ್ಲರೂ ಕೂಡ ಆರ್ ಅಶೋಕ್ ಆ ಪ್ರತಿಯನ್ನ ಹರಿಯುವುದರ ಮುಖೇನವಾಗಿ ಸದನದ ಸಭಾಪತಿಗಳಾಗಿರುವಂತಹ ಯು ಟಿ ಖಾದರ್ ಅವರತ್ತ ಬಿಸಾಕುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀವಿ. ನಾವು ಅದನ್ನ ಪಾಯಿಂಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ.
ಬೆಂಕಿ ಹಚ್ಚಿದ ಅವರು ಕರಾವಳಿಯಲ್ಲಿ ಪರೇಶ್ ಮಿಶ್ರಾ ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಬೆಂಕಿ ಹಚ್ಚಿದಂತವರು ಬಿಜೆಪಿ ಅವರು.
ಸಚಿವರು ಉತ್ತರ ಕೊಡಿ, ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು,
ಇಲ್ಲ, ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು
ಗೃಹ ಸಚಿವರು ಸರ್, ಗೃಹ ಸಚಿವರೇ ಸರ್, ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ ಒಂದ್ ನಿಮಿಷ ದಯಮಾಡಿ.
ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು
ನಿಮಿಷ ನಿಮಿಷ ಉತ್ತರ
ಈಗ ದಯಮಾಡಿ ತಾವು ಈ ಏನು ಬಿಲ್ ಅನ್ನ ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ತರ ಬಿಲ್ ಪಾಸ್ ಮಾಡ್ತಾವ್ರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, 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 ಒಂದ್ ನಿಮಿಷ ಕೇಳಿ, ಅಧ್ಯಕ್ಷ ಕೇಳಿ, ಅಧ್ಯಕ್ಷ,
ಎಂಟರಿಂದ ಹತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗ್ತದೆ ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ
ಅಧ್ಯಕ್ಷ,
ಅಧ್ಯಕ್ಷ,
ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ನೀವು ತಪ್ಪು ಮಾಡ್ತಾ ಇದ್ದೀರಾ.
ಇದು ಸರಿಯಾದ ಇದು ತಪ್ಪು ಅಧ್ಯಕ್ಷ, ನೀವು ಮಾಡ್ತಾ ಇರೋದು.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ನೀವು ತಪ್ಪು ಮಾಡ್ತಾ ಇದ್ದೀರಾ.
ಪ್ರಸ್ತಾವ ಹೌದನ ಪರವಾಗಿದೆ.
ಈ ರೀತಿ ಸಂಸದರಿಗೆ ಗೌರವ, ಅಪಮಾನ ಸ್ಥಾನಕ್ಕೆ ಒಬ್ಬ ಕರಾವಳಿಯವರಾಗಿ
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾದವು. ಮಾನ್ಯ ಸಚಿವರು,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ತಪ್ಪು ನೀವು ಮಾಡ್ತಾ ಇರೋದು ಇದು.
ಕರ್ನಾಟಕ ದ್ವೇಷ ಭಾಷಣ ಇದು ದೌರ್ಜನ್ಯ, ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಹೋಮ್ ಮಿನಿಸ್ಟರ್ ತಿದ್ದುಪಡಿ ತಿದ್ದುಪಡಿಯೊಂದಿಗೆ ಹೋಮ್ ಮಿನಿಸ್ಟರ್.
ಈಗ ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ.